ಸೊ ಅನ್ನಪೂರ್ಣೇಶ್ವರಿ ನಗರ ಠಾಣೆ ಸುತ್ತಮುತ್ತ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿಯಾಗಿದೆ. ಪೊಲೀಸರ ಒನ್ ಫೋರ್ಟಿ ಫೋರ್ ಸೆಕ್ಷನ್ಗೂ ಕೂಡ ಜನರು ಡೋಂಟ್ ಕೇರ್ ಅಂತಿದಾರಲ್ಲಿ. ಠಾಣೆ ಮುಂದಿನ ರಸ್ತೆಯಲ್ಲಿ ಗುಂಪು ಗುಂಪಾಗಿ ಜನ ವಾಕ್ ಮಾಡ್ತಿದ್ದಾರೆ. ಒಂದಷ್ಟು ಜನ ಮಾರ್ನಿಂಗ್ ವಾಕ್ ಬರುವಂತವ್ರು ಬ್ಯಾರಿಕೇಡ್ ಅಳಸು ಅಳವಡಿಸಿದ್ರು ಕೂಡ ಅಲ್ಲಿ ಕೇರ್ ಮಾಡದೆ ಅಲ್ಲಿ ವಾಕಿಂಗ್ ಮಾಡ್ತಿದ್ದಾರೆ. ಅನ್ನಪೂರ್ಣೇಶ್ವರಿ ನಗರ ಠಾಣೆ ಸುತ್ತಮುತ್ತ ಸೆಕ್ಷನ್ ಒನ್ ಫೋರ್ಟಿ ಫೋರ್ ಜಾರಿ. ಪೊಲೀಸರ ಒನ್ ಫೋರ್ಟಿ ಫೋರ್ ಸೆಕ್ಷನ್ಗೂ ಕೂಡ ಜನರು ಡೋಂಟ್ ಕೇರ್ ಅಂತ ಇದ್ದಾರೆ. ಠಾಣೆ ಮುಂದಿನ ರಸ್ತೆಯಲ್ಲಿ ಗುಂಪು ಗುಂಪಾಗಿ ಜನ ವಾಕಿಂಗ್ ಮಾಡ್ತಿರೋದಾಗ್ತಾ ಇದೆ. ಬ್ಯಾರಿಕೇಡ್ ಅಳವಡಿಸಿದ್ರು ಕೂಡ ಕೇರ್ ಮಾಡದೆ ಅಲ್ಲಿ ವಾಕಿಂಗ್ ಮಾಡ್ತಿದ್ದಾರೆ. ಠಾಣೆ ಮುಂದಿನ ರಸ್ತೆಯಲ್ಲಿ ಗುಂಪು ಗುಂಪಾಗಿ ಜನ ವಾಕಿಂಗ್ ಮಾಡುವುದು ಈಗ ಅನ್ನಪೂರ್ಣೇಶ್ವರಿ ಸ್ಟೇಷನ್ ಅನ್ನಪೂರ್ಣೇಶ್ವರಿ ನಗರ ಸ್ಟೇಷನ್ ಬಳಿ ಕಂಡು ಬರ್ತಾ ಇದೆ. ನೋಡ್ತಾ ಇದ್ರೆ ಬ್ಯಾರಿಕೇಡ್ ಅನ್ನ ಹಾಕಲಾಗಿದೆ. ಮಾರ್ನಿಂಗ್ ವಾಕ್ ಮಾಡುವಂತ ನಾವು ಡೈಲಿ ಇಲ್ಲೇ ವಾಕ್ ಮಾಡೋದು, ನಾವು ಯಾಕೆ ಬ್ಯಾರಿಕೇಡ್ ಹಾಕಿದ್ರೆ ನಿಲ್ಬೇಕು, ಯಾಕೆ ನಮ್ಮ ದಾರಿಗೆ ಅಡ್ಡ ಮಾಡ್ತಿದ್ದಾರೆ ಇವರು ಅಂತ ಈಗ ನೋಡ್ತಾ ಇದ್ರೆ ಎಲ್ಲರೂ ಕೂಡ ಅಲ್ಲಿ ವಾಕ್ ಮಾಡ್ತಿದ್ದಾರೆ.
ಯಾವ್ದು ಕೊಡಕೊಂಡು ಸುಮ್ಮನೆ ಎಲ್ಲ ಸಾರ್ವಜನಿಕರು ತೊಂದರೆ ಕೊಡ್ತಾ ಇದ್ರಲ್ರಿ. ತೆಗಿರಿ ತೆಗಿ ಬಾಗ್ಲ, ಹೋಗ್ಬೇಕು, ಆಚೆ ಕಡೆ ಹೋಗ್ಬೇಕು, ಒಳ್ಳೆ ಕತೆ ಐತಲ್ಲ. ಏನ್ ತೆಗಿಯಲ್ಲ ತೆಗಿಯಲ್ಲ ಅವರು ಹೇಳೋರು ಅಧಿಕಾರಿ, ಈ ಅಧಿಕಾರಿ ಎಲ್ಲ ರೋಡಿಗೆ ತೊಂದರೆ ಕೊಡುತ್ತೆ ಹೇಳೋರ. ಆಯ್ಕೊಳ್ಳಿ ಬಿಡಿ, ಆರೋಪಿ ತಂಡ ಕಾಂಪೌಂಡ್ ಕೂಡ ಕಡೆ ಏನ ಮಾಡ್ಕೊಳ್ಳ, ನಮ್ಗೆ ಏನಾಗಬೇಕಾಗಿದೆ? ಸಾರ್ವಜನಿಕ ರೋಡ್ ಬಿಟ್ಟರೆ ಸಾಕು ನಮ್ಗೆ. ಯಾವ್ದು ಕೂಡ ಸುಮ್ಮನೆ ಎಲ್ಲ ಸಾರ್ವಜನಿಕರು ತೊಂದರೆ ಕೊಡ್ತಾ ಇದ್ರಲ್ರಿ. ತೆಗಿರಿ ತೆಗಿ ಬಾಗ್ಲ, ಹೋಗ್ಬೇಕು, ಆಚೆ ಕಡೆ ಹೋಗ್ಬೇಕು, ಒಳ್ಳೆ ಕತೆ ಐತಲ್ಲ. ಏನ್ ತೆಗಿಯಲ್ಲ ತೆಗಿಯಲ್ಲ ಅವರು ಹೇಳೋರು ಅಧಿಕಾರಿ, ಈ ಅಧಿಕಾರಿ ಎಲ್ಲ ರೋಡಿಗೆ ತೊಂದರೆ ಕೊಡುತ್ತೆ ಹೇಳೋರ. ಆಯ್ಕೊಳ್ಳಿ ಬಿಡಿ, ಆರೋಪಿ ತಂಡ ಕಾಂಪೌಂಡ್ ಕೂಡ ಕಡೆ ಏನ ಮಾಡ್ಕೊಳ್ಳ, ನಮ್ಗೆ ಏನಾಗಬೇಕಾಗಿದೆ? ಸಾರ್ವಜನಿಕ ರೋಡ್ ಬಿಟ್ಟರೆ ಸಾಕು ನಮ್ಗೆ.
ಕಾಫಿ ಮಾಡಕ್ ಹೋಗೋರು ಬಿಡ್ತಾ ಇಲ್ಲ. ಅವ್ರನ್ನ ಇಲ್ಲೆಲ್ಲ ಹಾಕೋಬಾರ್ದು, ಸೆಂಟ್ರಲ್ ಜೈಲಿಗೆ ಹಾಕ್ಬಿಡ್ಲಿ.
ಒಳ್ಳೆ ಕತೆ
ಹಾಕ್ಲಿ ಸರ್, ಅಪರಾಧಿನ ಜೈಲಿಗೆ ಹಾಕ್ಲಿ.
ಅವ್ರು ಏನ ಮಾಡ್ಕೊಳ್ಳಿ, ನಮ್ಗೆ
ಸೆಂಟ್ರಲ್ ಜೈಲ್ ಇದೆ, ಇಲ್ಲಿ ಯಾಕೆ ಹಾಕೋಬೇಕು? ಪಬ್ಲಿಕ್ ಪ್ರಾಬ್ಲಮ್ ಆಗುತ್ತೆ. ಇದು ಲೋಕಲ್, ಲೋಕಲ್ ಇಲ್ಲಿ ಹಾಕೋಬಾರ್ದು, ಅಲ್ಲಿ ಹಾಕೋಬೇಕು.
ಅವನಿರೋದು
ಅಲ್ಲಿ ಹಾಕೊಂಡು ಚೆನ್ನಾಗಿ ವರ್ಕ್ ಮಾಡ್ಬೇಕು ಅವ್ರನ್ನ. ಕಾಫಿ ಮಾಡಕ್ ಹೋಗೋರು ಬಿಡ್ತಾ ಇಲ್ಲ. ಅವ್ರನ್ನ ಇಲ್ಲೆಲ್ಲ ಹಾಕೋಬಾರ್ದು, ಸೆಂಟ್ರಲ್ ಜೈಲಿಗೆ ಹಾಕ್ಬಿಡ್ಲಿ.
ಒಳ್ಳೆ ಕತೆ
ಹಾಕ್ಲಿ ಸರ್, ಅಪರಾಧಿನ ಜೈಲಿಗೆ ಹಾಕ್ಲಿ.
ಅವ್ರು ಏನ ಮಾಡ್ಕೊಳ್ಳಿ, ನಮ್ಗೆ
ಸೆಂಟ್ರಲ್ ಜೈಲ್ ಇದೆ, ಇಲ್ಲಿ ಯಾಕೆ ಹಾಕೋಬೇಕು? ಪಬ್ಲಿಕ್ ಪ್ರಾಬ್ಲಮ್ ಆಗುತ್ತೆ. ಇದು ಲೋಕಲ್.